ಕರ್ನಾಟಕ ಪತ್ರಕರ್ತರ ಸಂಘದ ನೂತನ ಕಚೇರಿ ಉದ್ಘಾಟನೆ. ರಾಮದುರ್ಗ ತಾಲೂಕಿನ ಸುರೇಬಾನ್ ಮನಿಹಾಳ್ ಅವಳಿ ಗ್ರಾಮದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘ ರಾಮದುರ್ಗ ತಾಲೂಕಾ ನೂತನ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭವು ಜ್ಯೋತಿ ಬೆಳಗಿಸುವುದರೊಂದಿಗೆ ಸೋಮವಾರ ಜರುಗಿತು. ಕರ್ನಾಟಕ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ಎಸ್ಆರ್ ಗುರುಬಸನ್ನವರ್ ಶ್ರೀ ಲಕ್ಷ್ಮೀದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಈ ವೇಳೆ ಸುರೇಬಾನ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಶ್ರಫ್ ಅಲಿ ಬಂದಗಿ, ಮನಿಹಾಳ್ ಗ್ರಾಮ ಪಂಚಾಯತಿ ಸದಸ್ಯರಾದ ಮಾರುತಿ ಪ್ಯಾಟಿ, ನೂರಂದಪ್ಪ ಕೊಂಗಿ, ಪ್ರವೀಣ್ ಗೊನಬಾಳ್, ಬುಡ್ನೆ ಸಾಬ್ ನವದಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಯಲ್ಲಪ್ಪಗೌಡ್ರ ಸಂಕನಗೌಡರ್, ಸುರೇಬಾನ್ ಪೊಲೀಸ್ ಠಾಣೆ ಎಎಸ್ಐ ಎಸ್ಎ ಲಮಾಣಿ, ಹೆಸ್ಕಾಂ ಶಾಖಾಧಿಕಾರಿ ಮಾರುತಿ ಹಟ್ಟಿ, ಪಿಸಿ ಎಪಿ ಸುನಗಾರ್, ನಿವೃತ್ತ ಪಿಡಿಒ ಆರ್ವಿ ಅಂಗಡಿ, ರವಿ ಮದಕಟ್ಟಿ, ಪಶು ಇಲಾಖೆ ನಿವೃತ್ತ ಅಧಿಕಾರಿ ಸಂಗಪ್ಪ ರೋಣದ್, ಮಲ್ಲಪ್ಪ ಮೇಟಿ ಬಾಡಗಾರ್, ಮಹಾಂತೇಶ್ ಮೋಟೆ, ಶಿವಾನಂದ ಪೆಡ್ಡನ್ನವರ್, ಬಾಪುಸಾಬ್ ಶೇಖ್ಬಾರ್, ಸುರೇಶ್ ಪತ್ತೇಪೂರ್, ಸಂಘದ ಉಪಾಧ್ಯಕ್ಷ ರಂಗನಾಥ ಮೂಲಿಮನಿ, ಪ್ರಧಾನ ಕಾರ್ಯದರ್ಶಿ ಬಸವರೆಡ್ಡಿ ಹೆಬ್ಸೂರ್, ಕಾರ್ಯದರ್ಶಿ ಕುಮಾರ್ ಮಾದರ್, ಖಜಾಂಚಿ ಬಸನಗೌಡ ಪಾಟೀಲ್, ಹಂಪಿಹೊಳಿ ಶಾಲೆ ಶಿಕ್ಷಕರಾದ ಎಆರ್ ವಂಟಗೋಡಿ ಸೇರಿ ಮತ್ತಿತರರು ಪಾಲ್ಗೊಂಡು ಶುಭ ಹಾರೈಸಿದರು.
ರಂಗನಾಥ್ ಅನ್ನ ಹಾಕಿಬಿಟ್ರು BMD.
ಎಲೆಕ್ಟ್ರಿಕ್
ಅದೇ ಎಲ್ಲ ಬರೋಬ್ಬರಿ ಐತ್ರಿ, ಲೈವ್ ಬಂದು RANG.
ಎಷ್ಟು ಲೈಫ್ ಬರ್ತಾವು ನಮ್ಮ.